ನಿನ್ನ ಶರೀರ.
ಸಿರ್ಸಲಿ ಕೇಳಪ್ಪ ಈ ಕಡೆ.
ಶ್ರೀಶೈಲ ಅವನಿಂದ ನಡೆದಾದ ನಿನ್ನ ಸಂಸಾರ.
ಆ?
ಕುಂತ ತಿರುಗ್ತಿ ಮಾರುತಿ ಖಾರ. ಈ ಕಾಡ್ ನೋಡ, ಮಂದ್ಯ ಕುಂತ ಹರಿತಿ ಆಚಾರ.
ಹೌದು,
ಆಗಲೇ ಹೇಳಿದ್ರ ಗೌಡ್ರ ಅಂಗಡಿಗೆ ನವರಾತ್ರಿಗೆ ಹೋದ್ರ ಅಕ್ಕಿ ಕಟ್ಟಾಕ್ ಕೊಡ್ತಾರ ಒಂದತ್ತ. ಏಯ್ ವಿಷಯ ಏನೈತಿ ಮಾತಾಡ್ರಿ.
ಬ್ಯಾರೆ ಮ್ಯಾಲ.
ನವರಾತ್ರಿಗೆ ಎಷ್ಟೋ ಮಂದಿ ಹೋಗ್ಲಿ, ಅವ್ರಿಗೆ ಎಲ್ಲರಿಗೂ ಒಂದೊಂದು ಅಕ್ಕಿ ಪ್ಯಾಕೆಟ್. ಗೌಡ್ರ ನವರಾತ್ರಿಗೆ ನಾವು ದೇವಿ ಕುಣ್ಸಿದ್ವಿ ನಮ್ಮ ಓಣ್ಯಾಗ, ಇವತ್ತು ಅನ್ನದಾಸೋಹಕ್ಕೆ ಏನಾರ ಕೊಡ್ರಿ ಅಂದ್ರ ಕೊಡ್ತಿರೋ, ಏನ್ ನನ್ನ ಮನೆಗೆ ಸಂಸಾರ ಕೊಳೆ ಮ್ಯಾಗೈತೆ ಅಂತ ಕೊಡ್ರಿ ಅಂದ್ರ ಕೊಡ್ತಿರೋ ನೀವು? ಆ ದೇವ್ರಿಗಟ್ಟ ಇವ ಇವಂಗ ಹೋದ್ರ ಮತ್ತ ಹಂಗ ಹೋದ್ರೆ ಏನು ಕೊಡ್ತೀರೇನು ಮತ್ತ? ದೇವ್ರ ಹೆಸರು ಹೇಳ್ರಣ ಕೊಡ್ತಾರ ಅವ್ರ.
ಹಾ, ಇಲ್ಲಿ ತಿರ್ಸೈತಿಲ್ಲ,
ಹಂಗ ಹೋದೆ ಅಂದ್ರ ನಿನಗ ಕೊಡು ಬ್ಯಾರೆದಾವ.
ಬ್ಯಾರೆದಾವು. ಹೌದೌದು
ಹಂಗ ಆಗ್ಬಾರ್ದು ಸಿರಿಸಲ್ಲ. ದೇವ್ರು ದೊಡ್ಡವದನ, ಅದಕ್ಕೆ ಎಲ್ಲಿ ಹಾ ನನ್ನ ದೇವ್ರತ್ತಿಲ್ಲ, ಆ ದೇವ್ರ ದಾನ ಅಂತ ನಡ್ದತ್ತಿದ ಸಂಸಾರ. ಆ ದೇವ್ರ ದಾನ ಅಂತ ತಿಳ್ಕೊಂಡ ಇಂಥ ಶರೀರದ ಇದಕ್ಕೆ ಏನೇನೈತಿ ಪರಮಾತ್ಮಂದ ಒಂದೊಂದು ಅಂಗಗಳದಾವ.
ಹೌದು
ಯಾವ್ಯಾವ ಐದು ಅಂಗಗಳದಿಂತ್ರ ಇಂಥ ಪಂಚಮಹಾಭೂತದ ಶರೀರ ಆಗೈತಿ.
ಹೌದು.
ಆ ಇಟ್ಟೋ ತಕ ಆ ಸಿದ್ದೇಶ್ವರ ಅಪ್ಪಗಳು ಹೇಳಿರಿ, ಸಿದ್ದೇಶ್ವರ ಅಪ್ಪಗಳು ಹಾಡಿರಿ. ಏನಂತ ಹೇಳಿದ್ರಿ ಸಿದ್ದೇಶ್ವರ ಅಪ್ಪಗಳು ಹೋಗಾಗಲ್ಲ ಅಷ್ಟ.
ಹಾ,
ಆ ನಾನು ಇಲ್ಲ ನೀನು ಇಲ್ಲ, ಏನ್ ಐತಿ ಐತಿ ಅದು ಯಾವುದು ಇಲ್ಲ.
ಯಾವುದೂ ಇಲ್ಲ.
ಬೈಲೊಳಗೆ ಹುಟ್ಟಿ ಒಂದಿನ ಬೈಲಾಗ್ಬೇಕಾಗೈತಿ. ನನಗಾಗಿ ಯಾವ ಗುಡಿ ಗುಂಡಾರ ಮಸೀದಿ ಚರ್ಚ ಇವ್ಯಾವು ಕಟ್ಟಬೇಡ್ರಿ.
ಕಟ್ಟಬ್ಯಾಡ್ರಿ.
ನನ್ನದೇ ಆಗಿರತಕ್ಕಂಥ ಕುರು ಏನು ಬೇಡ. ನಾ ಹೆಂಗ ಬಂದೀನಿ ಅದ್ರೊಳಗ ನನ್ನನ್ನ ಲೀನ ಮಾಡ್ರಿ ಅಂತಂದ.
ಹೌದು.
ಇಂಥವ್ರು ಯಾರೇ ಮತ್ತೊಬ್ರು ಹುಟ್ಟತಾರ.
ಇಲ್ಲ.
ಅವ್ರ ಮನಸ್ಸು ಮಾಡಿ ಅಕಸ್ಮಾತ್ ಗುಡಿ ಗುಂಡಾರ ಅಂದಿದ್ರ ಊರಿಗೆ ಒಂದೊಂದು ಹನುಮಂತಿಯವ್ರ ಗುಡಿ ಇದ್ದಂಗ ಹಳ್ಳಿಗೆ ಹಳ್ಳಿಗೆ ಒಂದೊಂದು ಅಲ್ಲ, ರಾಷ್ಟ್ರ ಹೊರ ರಾಷ್ಟ್ರ ಸುದಿಕ ಆ ಮಹಾತ್ಮರ ಗುಡಿಗಳಾಗ್ತಿತ್ತು.
ಆಗ್ತಿದ್ರಿಯಪ್ಪ. ಹೌದು
ಸಾಯಿಕುತ್ತ ಮೊದಲ ದೇವ್ರಂದಾರ ಅವ್ರಿಗೆ.
ಅಂಥವ್ರಿಗೆ ಹೇಳ್ಬೇಡ, ಇವ್ರಿಗೆ ಹೇಳಿ ಏನು ಮಾಡೋದಿಲ್ಲ. ಇವ್ರಿಗೆ ಗೌಡ್ರ ಅಂಗಡಿಗೆ ಕಳ್ಸೋದು ಆ ಕಡೆ.
ಹೌದೌದು.
ಗೌಡ್ರ ಅಣ್ಣ ಕತ್ತಿರ್ಬೇಕು ಬಹುಶಃ. ನಾ ಏನಪ್ಪಾ ನಮ್ಮ ನಮ್ಮ ಮನಿ ವಾಸ್ತು ಶಾಂತಿಗೆ ಲಕ್ಕಬಾಯಿ ಪಲ್ಲಕ್ಕಿ ತರಿಸಿ ಆ ಲಕ್ಕಬಾಯಿ ಅಮೋಕ್ಷದ ಮಾಳಿಂಗರಾಯನ ಕಿತ್ತಲು ನಮಗ ಅಂಗಡಿದ ವರ್ಣನೆ ಆತ್ಲಾತ ಗೌಡ್ರ ಹಿಂಗ ತಪ್ಪು ತಿಳಿಬೇಡ್ರಿ.
ಹೌದ್ರಿಯಪ್ಪ, ಮತ್ತೆ ಅವ್ರದ ನೋಡ್ತೀರಿ ವಾರನೀಗ.
ಯಾ ಇಲ್ಲ, ಯಾಕೆ ವಿಷಯ ಹೇಳ್ಬೇಕಾಗಿರ್ತಕ್ಕಂಥ ತಿಳ್ಕೊರೆ. ನಮ್ಮಲ್ಲಿ ಜಮಖಂಡಿಗೆ ಹೇಶಮಣಿ ಸಾವುಕಾರ ಅಂತೇಳಿ ಬಹಳ ಅಗರ್ಭ ಶ್ರೀಮಂತ್ರಿ ಗೌಡ್ರ, ನಿಮ್ಮಂಗ ಅಪಾರ ಶ್ರೀಮಂತರು.
ಹೌದೌದ್ರಿ.
ಎಲ್ಲಿ ನಮ್ಮ ಪರಶುರಾಮ್ ಬಾಹುರಾವ್ ಅಂತ ತಿಳ್ಕೊಂಡ ಸಾಂಗ್ಲಿ ಸಂಸ್ಥಾನದಾಗ ನಮ್ಮ ಜಮಖಂಡಿ ಪ್ರಥಮ ಬರ್ತಿತ್ತು.
ಹೌದು
ಆ ಇದು ತೊರವಿಪ ಅಂದ್ರೆ ಇತಿಹಾಸಬದ್ಧವಾಗಿರ್ತಕ್ಕಂಥ ಒಂದು ಪ್ರಸಿದ್ಧ ಇತಿಹಾಸದ ಇತಿಹಾಸದೊಳಗ ತೊರವಿ ಊರು ಪಾಪ ಅಂದ್ರ ಸುವರ್ಣ ಅಕ್ಷರಗಳಿಂದ ಬರ್ದಿಡ್ಬೇಕಂತ ಒಂದು ಊರ.
ಹೌದು
ಆ ಸಾಂಗ್ಲಿ ಸಂಸ್ಥಾನದಾಗ ನಮ್ಮ ಜಮಖಂಡಿ ಪಟ್ಟಣ ಬರ್ತಿರ್ಬೇಕಾರ ಪರಶುರಾಮ್ ಬಾಹುರಾವ್ ಅಂತ ತಿಳ್ಕೊಂಡ ಒಬ್ಬ ದೊಡ್ಡ ಸಂಸ್ಥಾನ ನಮ್ಮ ಜಮಖಂಡಿಗಿತ್ತ.
ಹೌದು ಹೌದ್ರಿಪ್ಪ. ಹೌದು
ಈ ಸಂಸ್ಥಾನದೊಳಗ ಆಗು ಹೋಗು ಕಾರ್ಬಾರಗಳನ್ನ ಮಾಡಾಕ ಹೇಸ್ಮಣಿ ಸಾಹುಕಾರರು ಅಂತ ತಿಳ್ಕೊಂಡಿದ್ರು. ಕಾಲಾಂತರವಾಗಿ ರಾಜ್ಯ ಮನೆತನೆಲ್ಲ ಒಂದ ಒಡವಾಡದ್ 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 ಹೋಗಿ ಮುಂದೆ ಅಖಂಡ ಭಾರತದೊಳಗ ಕನ್ನಡ ಮಾತಾಡ್ತಕ್ಕಂಥವ್ರೆಲ್ಲ ಕರ್ನಾಟಕಕ್ಕ, ಮರಾಠಿ ಮಾತಾಡೋರೆಲ್ಲ ಮರಾಠಿ, ತಮಿಳು ಮಾತಾಡ್ತಾವ್ರು ತಮಿಳು, ಎಲ್ಲಾನು ಒಡವಾಡದ್ ಒಡವಾಡದ್ ಒಡದು ಏನದು ಒಂದೊಂದ ಮಾತನಾಡುತ್ತಾಗ ಪ್ರಾದೇಶಿಕ ಭಾಷೆಗನುಗುಣವಾಗಿ ರಾಜ್ಯಗಳಂತ ವಿಂಗಡಣೆ ಅದು. ಆಮೇಲೆ ಒಂದು ಸರ್ಕಾರ ಅನ್ನತಕ್ಕಂಥದ್ದು ಇದಕ್ಕೆ ಬತ್.
ಹೌದು.
ಈ ರಾಜರು, ಕುಲಕರ್ಣಿಗಳು, ವಾಲಿಕರು ಎಲ್ಲ ಒಡವಾಡ ಒಡವಾಡದ ಒಡವಾಡ ಹೋದ್ಮೇಲತ್ತ ಆ ಹೇಶಿಮಣಿ ಸಾಹುಕಾರ ಅಂತ ತಿಳ್ಕೊಂಡ ಅಗರ್ಭ ಶ್ರೀಮಂತರು ಪಟ್ಟಣದಾಗ ಜಮಖಂಡಿ ಬಾರಣೆ ಭಾಗಟ್ಟೆ ಅವ್ರದ್ದು ಉಳಿದಿದ್ದು ಚಾರಣೆ ಭಾಗ ಹೇಸ್ಮಣಿ ಸಾಹುಕಾರದ ಅಷ್ಟೊಂದು ದೊಡ್ಡ ಆಸ್ತಿ.
ಹೌದು.
ಅವನಿಗೆ ಹೇಸ್ಮಣಿ ಸಾಹುಕಾರ ಹೇಸ್ಮಣಿ ಸಾಹುಕಾರ ಹೇಸ್ಮಣಿ ಸಾಹುಕಾರ ಅಂದ ಕೂಡಲೇ ಇದು ಲೋಕಾರೂಢಿ ಒಳಗೆ ಅಸಹ್ಯ ಅನ್ಸಾಕೈತು.
ಹೌದು.
ಅಸಹ್ಯ ಅನ್ಸಿ ಏನಂದ, ಇವ್ ನೋಡಿ ನನಗೆ ಹೇಸ್ಮಣಿ ಸಾಹುಕಾರ ಅನ್ನೋದೊಂದು ತಪ್ಪಿಸ್ಬೇಕಾಗೈತಿ, ಏನ್ ಮಾಡ್ಬೇಕಂತ ತಿಳ್ಕೊಂಡ ಊರಾಗ ಡಂಗ್ರ ಸಾರಿ ಒಂದಿನ ಎಲ್ಲಾ ಊರಿಗೆ ಆ ಹೋಗಿ ಬರೋ ಮಂದಿಗೆಲ್ಲ ಕೂಡಿ ಊಟದ ವ್ಯವಸ್ಥೆ ಮಾಡಿದ.
ಏನ್ ಮಾಡಿದ? ಮಾಡಿದ್ರಿಯಪ್ಪ.
ಎಲ್ಲಾರು ಉಂಡು ತಿಂದ ಇವತ್ತ ಹೇಸ್ಮಣಿ ಸಾಹುಕಾರ ಅಂತಕ್ಕಂಥದ್ದು ಹೆಸರು ಕರಿಬೇಡ್ರಿ, ಹೋಗ್ಬೇಕಂತ ತಿಳ್ಕೊಂಡು ಹಿಂಗ ಡಂಗರ ಸರಿಸ್ಮಲ್ಲ.
ಹಾ.
ಆದ್ರ ಜನ ಬಂದವರು ಉಂಡವ್ರು ತಿಂದವ್ರು ಏನ್ ಹೇಳ್ದ, ಉಂಡು ತಿಂದು ಹೊರಗಾದ ಕೂಡಲೇ ಸಿರ್ಸೈಲ್ ಅಂತಾವ್ರು ಭೇಟಿಯಾಗವ್ರಲ್ಲ, ಏ ಎಲ್ಲಿ ಹೋಗಿದೋ ಸಿರ್ಸೈಲ, ಯಾ ಹೇಸ್ಮಣಿ ಸಾಹುಕಾರ ಊಟಕ್ಕೆ ಮಾಡಿಸಿರ ಅಲ್ಲಿ ಅವ್ರ ಮನೆಗೆ ಊಟಕ್ಕೆ ಹೋಗಿದೆ
ಹಾಗಾವ್ರಿಪ್ಪ. ಮತ್ತೆ ಹೆಸರು ಬತ್ತರಿ ಅದ.
ಅಂದ್ರ ಬರದ ಹಂಗ ಕಂಟಿನ್ಯೂ ಆಗಿ. ಇಲ್ಲಿ ವಿಶೇಷ ಹೇಳ್ಬೇಕಪ್ಪ ಅಂದ್ರ ದೇವರ ಅದಾನಂತ ಐತಿ ತಮ್ಮ ನಿನ್ನ ಶರೀರ, ಅವನಿಂದ ನಡೆದದ ನಿನ್ನ ಸಂಸಾರ.
ಸಂಸಾರ.
ಕುಂತ ತಿರುಗಿತಿ ಮಾರುತಿ ಕಾರ, ಮಂದ್ಯಾಗ ಕುಂತ ಹರಿತಿ ಆಚಾರ.
ಆಚಾರ.
ಹಾ ಎತ್ತಿ ಕೊಟ್ಟಾನ ಅವ್ರವ್ರ ಪಾಲ. ದೇವ್ರಂತಕ್ಕಂಥದ್ದು ವಿಚಾರ ಬಹಳ ದೊಡ್ಡದ. ನೀವು ಹೇಳಿದ್ರೆ ಆಗಲೇ ಇದು ನಾವು ಸತ್ಯೂಪ ಅಂದ್ರ ಗುರುಗೋಳ ಬಂದ ಆ ಪಾದ ನೆತ್ತಿ ಮೇಲೆ ಇಟ್ಟಾಗಿದ್ದು ಮೋಕ್ಷಕ್ಕೆ ಹೊಕ್ಕತಿ ಅಂತ ಹೇಳಿದ್ರಿ ನೀವು.
ಹೌದ್ರಿಪ್ಪ ಹೇಳಿದ್ರು.
ಎಷ್ಟೋ ಸಾಯ್ತಾವ, ಎಷ್ಟೋ ಹುಟ್ಟತಾವ, ಇದು ಪರಮಾತ್ಮಗೆ ಯಾವ ದರ್ಕಾರ ಇಲ್ಲ.
ಹುಟ್ಟತಾವ. ಇಲ್ಲ.
ಅವ್ರವ್ರ ಪುಣ್ಯದ ಫಲದೇ ಸಾವು ಮತ್ತು ಸಮಯ ಯಾರಿಗೂ ಬಿಟ್ಟಿಲ್ಲ. ನಾ ರಾಷ್ಟ್ರಪತಿ ಅದನಿಂದ್ರಿಲ್ಲ, ಪ್ರಧಾನಮಂತ್ರಿ ಅದನಿಂದ್ರಿಲ್ಲ.
ಹೌದು. ಯಾರ್ದ್ರಿಲ್ಲ.
ಇತಿಹಾಸದೊಳಗ ಮಹಾತ್ಮ ಗಾಂಧೀಜಿಯವರ ಎಲ್ಲಿ ಬೆಳಗಾವಿಗೆ ಬಂದ, ಅಖಿಲ ಭಾರತ ಕಾಂಗ್ರೆಸ್ನ ಅಧ್ಯಕ್ಷರಿದ್ದಾಗ ಬೆಳಗಾವಿಗೆ ಬಂದು ಒಂದು ನೂರು ವರ್ಷ ಆಯ್ತತ್ತ. ಆ ಶತಮಾನ ಪೂರ್ವಕವಾಗಿ ಆಗಿರ್ತಕ್ಕಂಥ ದಿನದ ನಿಮಿತ್ತವಾಗಿ ಕಾಂಗ್ರೆಸ್ ಎಲ್ಲಾ ಕೂಡಿಕೊಂಡು ಬೆಳಗಾವದಾಗ ಒಂದು ದೊಡ್ಡ ಸಮಾವೇಶ ಮಾಡೈತಿ.
ಹಾ.
ಕಾಂಗ್ರೆಸ್ಸಿನ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಇವತ್ತ ಕೈಲಾಸ ಸೇರ್ಬಿಟ್ಟಾರ.
ಹೌದು.
ಇದು ಯಾರ್ಯಾರಿಗೂ ಸಿಕ್ಕಿಲ್ಲ. ಇದ್ರ ಸೂತ್ರ ಯಾರಿಗೆ ಸಿಕ್ಕತಿ?
ಸಿಕ್ಕಿಲ್ಲ.
ದೇವ್ರ ಕೈಯಾಗಟ್ಟೆ.
ಐತ್ರಿಯಪ್ಪ ಐತಿ.
ಡಾಕ್ಟರ್ ದೇವ್ರ ಯಪ್ಪ ನಮ್ಮ ತಂದಿಗುಳಿಸೋ, ನಮ್ಮ ತಾಯಿಗುಳಿಸೋ, ನಮ್ಮ ಹೆಂಡ್ರ ಮಕ್ಕಳಿಗೆ ಬದುಕಿಸ್ ಅಂತ ತಿಳ್ಕೊಂಡ ಬೇರೆ ರೊಕ್ಕ ಕೊಡ್ತೀವಿ ಅಂತೇಳಿ ಕಾಟಾದಕ್ಕ ತುಂಬಾ ರೊಕ್ಕ ಹಾಕ್ತಿರಿ.
ಹಾ.
ಕರೆ ಅವನು ಏನಂತಾನ, ನನ್ನ ಕೈಯಾಗ ಏನೈತ್ರಿ, ನನ್ನ ಕೆಲಸ ಏನೈತಿ ನಾ ಮಾಡ್ತೇನ್ರಿ.
ಮಾಡೋಟ ಮಾಡ್ತನು.
ಇನ್ನು ಉಳಿಸುದು ಬಿಡುದು ಅದು ಯಾಕೆ ಕೈ ಮಾಡ್ತಾನವ?
ಭಗವಂತನ ಕೈಯಾಗ. ಯಾಕೋ ಸಿರ್ಸ ಇಲ್ಲ.
ರೊಕ್ಕನ ತಗೊಂಡಿರ್ತಾನ, ಅಡ್ವಾನ್ಸ್ ಅದು ಸಹಿ ಮಾಡಿಸ್ಕೊಂಡಿರ್ತಾನ. ಒಂದ್ ಕಡೆ ಎಲ್ಲ ಹತ್ತು ಇಪ್ಪತ್ತು ಸಹಿ ಆಗಿರ್ತಾವ.
ಹಾ, ಆಗಿರ್ತಾವ, ಉಳಿಸ್ಬೇಕಾಗಿತ್ತ.
ಅಡ್ವಾನ್ಸ್ ಇಟ್ಟು ಬಿಲ್ ತುಂಬಬೇಕು ನೀವು ಅಂತ ಹೇಳಿರ್ತಾರ.
ಹಾ
ಆ ಗುರುಗಳಲ್ಲ ಮತ್ತವ್ರ
ಹೌದು.
ಯಾಕ ಅವನಿಗೆ ಆಗಂಗಿಲ್ಲ? ಇನ್ನು ಪಾದಿಟ್ಟು ನಿನಗ ಮೋಕ್ಷಕ್ಕೆ ಕಳಿಸ್ತಾರ ಗುರುಗಳ ಬಂದ್ರ ಸತ್ತಾಗಪ್ಪ ಅಂತಂದ್ರ ಎಷ್ಟೋ ದೆವ್ವ ಆಗಿ ತಿರುಗ್ತಾವ ಸತ್ ಮೇಲೆ.
ಹಾ
ಯಾಕ್ರಿ ಪೂಜಾರಪ್ಪ ಎದ್ರಿ ಗಾಳಿ ಕುಂಡಿರ್ತ್ರಿ? ಹಾಗೆ ಎಷ್ಟೋ ಗಾಳಿ ಪಿಸಾಸಿಯಾಗಿ ಅಡ್ಡಾಡ್ತಾವ, ಹೋಗಿ ಬರೋ ಅವ್ರಿಗೆ ಬೇಡ್ಕೋತಾವ, ಹೇಳ್ತಾವ ಆ ಗೌಡ್ರ ಮನ್ಯಾಗ ಹೋಗಿ ಮೊನ್ನೆ ಅವ್ರ ಮನಿ ಶಾಂತಿ ಒಳಗೆ ಉಂಡು ತಿಂದು ಬಂದಿವು, ನಾನು ಕರ್ಕೊಂಡು ಹೋಗ್ಲಿಲ್ಲ ಅಂತ ತಿಳ್ಕೊಂಡು ಎಷ್ಟೋ ಆಮೇಲೆ ಇಂದಾರೆ ಓಣ್ಯಾಗ ಕೂತ್ ಹೋಗಿರು ಹಾದ್ಯಾಗ ನಿನಗ್ ಕಾಡ್ತಾವ.
ಬರ್ಕೋತಾವ. ಹಾ
ಮತ್ತ ಅವಕ್ಕ ಗುರುಗಳ ಕಾಲ್ ಇಟ್ಟಾರ ಏನಿಲ್ಲ?
ದೆವ್ವ ಹೋಗುಕ್ಕ.
ಆ
ಕಾಲು ಜರ್ದತ್ರಿ.
ಕಾಲ್ ವಿಚಾರ ಮಾಡ. ಇಲ್ಲಿ ಬೇವಿನ ಗಿಡ ಐತಿ, ಅದು ಕೈ ಐತಿ. ಇಲ್ಲಿ ಹುಣಸಿ ಗಿಡ ಐತಿ, ಅದು ಹುಳಿನ ಐತಿ.
ಹೌದು, ಹುಳಿನೇ ಐತಿ,
ಅಲ್ಲಿ ಮೆಣಸಿನಕಾಯಿ ಐತಿ, ಆ ಮೆಣಸಿನಕಾಯಿ ಖಾರ ಐತಿ. ಹಂಗ ಯಾವಕ್ಕ ಖಾರ ಇಡ್ಬೇಕ ಖಾರ ಇಟ್ಟಾನ, ಯಾವಕ್ಕ ಕಹಿ ಇಡ್ಬೇಕ ಕಹಿ ಇಟ್ಟಾನ, ಯಾವಕ್ಕ ರುಚಿ ಇಡ್ಬೇಕ ಅಟ್ ರುಚಿನ ಇಟ್ಟಾನ.
ಖಾರ ಐತಿ. ಹೌದು, ಕೆಲಸ
ಇದು ದೇವ್ರ ಕೆಲಸ ಐತಿ. ಏನ್ ನನ್ನ ಖಾರ ಆಗ್ಲೇ ತಿಳ್ಕೊಂಡು ಅದಕ್ಕ ಖಾರ ಹಾಕಿ ನೀರ್ ಬಿಟ್ಟದೇನಿ?
ಎಲ್ಲ
ಬೇವಿನ ಗಿಡ ಕಹಿ ಆಗ್ಲೇ ತಿಳ್ಕೊಂಡು ಕಹಿ ಹಾಕಿ ನೀರ್ ಬಿಟ್ಟದೆ?
ಏನೂ ಇಲ್ಲ.
ಆ
ನಿಮ್ಮ ಗುರು ಚೇಂಜ್ ಮಾಡಿಪ್ಪ ನೋಡು.
ನಿನಗ ಟೈಮ್ ಗೌಡ್ರ ಮನಿ ಶಾಂತಿ ಸುಮ್ಮನೆ ಇವತ್ತು ದೇವ್ರ ಕರ್ಸ್ಯಾರ ಇಪ್ಪತ್ತಾರನೇ ತಾರೀಕು, ನಾಳೆ ಇಪ್ಪತ್ತೆಂಟನೇ ತಾರೀಕು ತಕ ಊಟಕ್ಕೆ ಹೇಳ್ಯಾರತ್ಲ ಸಾಬುಗ ನಿನಗ. ಹಾ ಅವತ್ತು ಊಟಕ್ಕೆ ಬರೋ ತಕ ನಿನಗ ಟೈಮ್ ಕೊಡ್ತನು. ಇವ ಖಾರ ಹಾಕಲಾರ್ದ ಅವಕ್ಕ ಖಾರ ಮಾಡು.
ಹಾ
ಇವು ಬದಲಾಸ್ರಿ ನೀವು ಗುರುಗಳು ಏನೇನ್ ಮಾಡ್ತೀರಿ ಇವಕ್ಕೆ ಚೇಂಜ್?
ಮಾಡಿದ್ರು
ಹಾಗಲಕಾಯಿ ಕೈ ಐತಿಲ್ಲ, ಅದನ್ನ ಕೈ ತೆಗಿರಿ.
ತೆಗಿರಿ, ಮೆಣಸಿಗೆ ಕಾರಿದ ಕಾರ್ ತೆಗಿರಿ, ಬೇವಿನ
ಹೌದು, ಮಾವಿನ ಹಣ್ಣ ರುಚಿ ಐತಿ, ಅದನ್ನ ರುಚಿ ತೆಗಿರಿ.
ತೆಗಿರಿ,
ನೀವು ಗುರುಗಳು ಏನೇನ್ ಮಾಡ್ತೀರಿ ಹೊತ್ತಿರ್ತಕ ಹೆಂಗ ಆಪರೇಷನ್ ಮಾಡ್ತೀರಿ ಮಾಡ್ರಿ, ಖರೆ ನಮಗೆ ಅದನ್ನ ಶುದ್ಧ ಮಾಡಿ ಕೊಡ್ರಿ.
ಮಾಡ್ರಿ. ಅದ್ರ ಡಾಮನ್ ಬರೋದು ಮತ್ತೆ ಸಕ್ಸಸ್ ಆಗ್ಬೇಕು ಆಪರೇಷನ್.
ಆ ನಮ್ಮಂದ್ರ ವಿಷಯ ಹಿಂಗೈತಿ, ಬಹಳ ಚಂದ ವಿಷಯ ನಡ್ದೈತಿ.
ಹ್ಮ್
ಏನೋ ಮಾರ್ಮಿಕಾಗಿ ಈಗ ಹೇಳ್ಯಾರ ಅವ್ರ ಗುರು ಒಮ್ಮೆ ಕಾಡಿ ನೋಡ್ತಾನ, ಒಳಗೊಮ್ಮೆ ಸೋಂಗ ಮಾಡ್ತಾನ, ಗಚ್ಚಿಯಾಗಿ ಹಿಡಿಯೋ ಅವನ ಶರಣ ಅಂತಕ್ಕಂಥ ವಿಷಯ. ಹಂಗ ಭಗವಂತನ ಆಟ ಹೆಂಗೈತಿ ಅಂದ್ರ ಹೋಗಾಗೂ ಕೊರಿತೈತಿ, ಬಡಿಗನ ಕೈಯಾಗ ಕೊರಗಾಸಿರ್ತೈತಿ, ಬರಾಗು ನೀ ಎಟ್ಟು ಗಟ್ಟಿ ಅದಿ, ನನ್ನ ಮೇಲೆ ಎಟ್ಟು ದೃಢವಾಗ್ಯದಿ ಅಂತ ತಿಳ್ಕೊಂಡು ನೋಡ್ಬೇಕಾಗೈತಿ.
ಹೌದು, ಕೊರಿತೈತಿ. ಹೌದು.
ಆ ಸೊನ್ನಲಿಗಿ ಸಿದ್ಧಾರಾಮ ಬಾಲ್ಯದೊಳಗ ಮೂಕ ಮೂಗ ಹುಡುಗನ ಯಾರೂ ನಂಬುತ್ತಿದ್ದಿಲ್ಲ, ಓಣ್ಯಾಗ ಯಾರೂ ಕರ್ಕೊಂಡು ಆಡ್ತಿದ್ದಿದ್ದಿಲ್ಲ.
ಹಾ ಹಾ ಆಡ್ತಿದ್ದಿದ್ದಿಲ್ಲ.
ಸಾಲ್ಯಾಗ ಹೋದ್ರು ನನ್ನ ಮಗ ಮಾತಾಡಂಗಿಲ್ಲ ಅಂತ ತಿಳ್ಕೊಂಡ ತಾಯಿ ಸುಗ್ಗಲಾದೇವಿಗೆ ದುಃಖ ಆಯ್ತು.
ಹೌದು.
ಏನ್ ಮಾಡ್ಬೇಕಂತ ತಿಳ್ಕೊಂಡ ತಾಯಿ ವಿಚಾರ ಮಾಡ್ತಿರ್ಬೇಕಾರ ಮನೆಯಾಗಿದ್ದ ನಾಲ್ಕು ದನಗಾರೆ ಕಾಯ್ಕೊಂಡ್ ಬರ್ಲಿಲ್ಲ ನನ್ನ ಮಗ ಅಂತ ತಿಳ್ಕೊಂಡ ದನ ಕೊಟ್ಟ ಅಡವಿಗೆ ಕಳಿಸಿದಾಗ ಮಲ್ಲಯ್ಯ ನವಣಿ ಹೊಲ್ದಾಗ ಬಂದು ಭೇಟಿ ಆದ.
ಹಾ ಹೌದು, ಭೇಟಿಯಾದ.
ಮಲ್ಲಯ್ಯ ಬಂದ ನವಣಿ ಹೊಲ್ದಾಗ ಸಿದ್ಧಾರಾಮ ಹೇಳ್ತಾನೆ, ಸಿದ್ಧ ನನಗ ಬಾಳ ಹಸು ಆಗೈತೋ, ತಿರುಗಿ ತಿರುಗಿ ನನಗ ಬಾಳ ಹಸು ಆಗ್ಯದ, ಹೊಟ್ಟಿ ಹಸ್ತದ, ಅನ್ನ ಮೊಸರ ತಂದು ಕೊಡೋ ನನಗ, ನೀ ಬರುತಕ ನೀನು ದನಗಳನ್ನ ಕಾಯ್ತನ ತಂದ.
ಹಾ ಹೌದು,
ಬಾಲಕ ಹೂ ಅಂದ ಓಡಿ ಬರುದ್ರೊಳಗ ತಾಯಿ ಮುಂದಿದನ ಅನ್ನ ಮೊಸರ ಅಂತ ಹೇಳುದ ಹೆಂಗ?
ಹೇಳುದ ಹಂಗ?
ಪರಮಾತ್ಮ ಹೇಳಿದ ಮಾತು ಒಂದೇ ಉಳ್ದದ.
ಹಾ
ಅನ್ನ ಮೊಸರ ನೀ ಯಾರು ಹಂಗಾರ? ನಾನು ಮಲ್ಲ ಇದೀನಿ, ಮಲ್ಲ ಇದ್ದೀನಿ, ಪರ್ವತದ ಮಲ್ಲ ಇದ್ದೀನಿ, ನನಗ ಅನ್ನ ಮೊಸರ ತಿನ್ನಂಗಾಗೈತೋ ತಗೊಂಬ ಹೊಟ್ಟೆ ಹಸ್ತೈತೆ ಅಂದಾಗ ಸಿದ್ದಾರಾಮ ಮಲ್ಲಯ್ಯನ ಮಾತು ಕೇಳಿ ಓಡಿ ಓಡಿ ತಾಯಿ ಹಂತಕ್ಕೆ ಹೋಗಿ ಅವ್ವ ಅವು ಹೋಗಿ ಅಡಿಗೆ ಮನಿ ಮುಂದೆ ಅಡಿಗೆ ಮಾ ಒಲಿ ಮುಂದೆ ಅಡಿಗೆ ಮಾಡ್ತಿರ್ಬೇಕಯ್ಯವ್ವ, ನನಗ ಮಲ್ಲಯ್ಯ ಭೇಟಿಯಾಗ್ಯಾನ, ಅನ್ನ ಮೊಸರ ಬೇಡ್ಯಾನ ನೋಡ. ನಾಲ್ಕಾರು ವರ್ಷದ ಮಗ ಮೂಕಿದ್ದ ಇವತ್ತು ಅನ್ನ ಮೊಸರ ಬೇಡಾಕತ್ತೈತಿ ಅಂದ್ರ ಆನಂದ ಆಗಿ ತಾಯಿ ಅವಶ್ಯವಾಗಿ ಮಾಡಿ ಕೊಡ್ತೀನಿ ಅಂತ ಅನ್ನ ಮೊಸರ ಮಾಡಿ ಮಗನಿಗೆ ಬುತ್ತಿ ಕಟ್ಟಿ ಕೊಡದ್ರಾಗ ನವನಿ ಹೊಲಕ್ಕೆ ಮಲ್ಲಯ್ಯ ತಿನ್ನಿ ಮಲ್ಲಯ್ಯಗೆ ತಿರುಗಿ ಬರೋದ್ರಾಗ ಸಿದ್ದಾರಾಮ ಮಲ್ಲಯ್ಯ ಮಾಯಾಗಿ ಬಿಟ್ಟಾನ.
ಮಾಯಾಗಿ ಬಿಟ್ಟನ.
ಮಲ್ಲಯ್ಯ ಮಾಯಾದ ಕೂಡಲೇ ಅದೇ ಅನ್ನ ಮೊಸರ ತಗೊಂಡು ತನ್ನ ದನಗಳಿಗೆ ನವನಿ ಹೊಲದಾಗ ಸುತ್ತೆಲ್ಲ ಹುಡುಕ್ತಾನ.
ಹೌದು.
ಭೇಟಿಯಾಗಿ ಮಲ್ಲಯ್ಯ ಅನ್ನ ಮೊಸರ ಬೇಡಿದವ ಕಾಣ್ಲಿಲ್ಲ, ಸಿಗಲಿಲ್ಲ. ಮಲ್ಲಯ್ಯಗೆ ಹುಡುಕಿದ್ರು ಎಟ್ಟು ಸಿಗ್ಲಾರಕ್ಕಾಗಿ ಸಿದ್ದಾರಾಮಗ ಕೋಪ ತಾಳಲಿಲ್ಲ.
ಹೌದು.
ಕೋಪಟ್ಟ ಏಕೆ ಅಳು ಬತ್ತು, ದುಃಖ ಬತ್ತು. ಮಲ್ಲಯ್ಯ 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 ಅಂತ ತಿಳ್ಕೊಂಡ ಇಡೀ ನವನಿ ಹೊಲ ಎಲ್ಲ ಹುಟ್ಟಿ ಹುಡುಕಾಡಿದ್ರು ಸುದಿಕ ಆ ಕಾಂತಾರದಾಗ ಅಲ್ಲೆಲ್ಲಿ ಬರ್ಬೇಕು ಮಲ್ಲಯ್ಯ?
ಹಾ, ಎಲ್ಲಿ ಬರಬೇಕು?
ಅದೇ ಸಮಯ ಸಂದರ್ಭದೊಳಗ ಈಗ ಹೆಂಗ ಉಗಾದಿ ಮುಂದ ಶ್ರೀಶೈಲಗಿರಿಗೆ ಕಂಬಿ ತಗೊಂಡು ಹೆಂಗ ಐಗಳು ಹೊಂಟಾರ, ಆ ರೀತಿ ಮಲ್ಲಯ್ಯ ಮಲ್ಲಯ್ಯ ಅಂತ ತಿಳ್ಕೊಂಡ ಪಾದಯಾತ್ರೆ ಮಾಡುತ್ತ ಸಾಬಣ್ಣ ಮಲ್ಲಯ್ಯ ಮಲ್ಲಯ್ಯ ಅಂತ ತಿಳ್ಕೊಂಡ ಪಾದಯಾತ್ರೆ ಮಾಡುತ್ತ ಎಲ್ಲಿ ಸಿದ್ದಾರಾಮಗ ಆ ಶ್ರೀಶೈಲಕ್ಕೆ ಹೊಂಟಿದ್ರು.
ಹೊಂಟಾರ. ಹೌದು.
ಶ್ರೀಶೈಲಕ್ಕೆ ಹೊಂಟಂತ ಕಂಬಿ ಐಗಳಿಗೆ ನೋಡಿ ಸಿದ್ದಾರಾಮ ಅವಾಗ ಹೇಳ್ತಾನ, ಯಪ್ಪ ನೀವು ಮಲ್ಲಯ್ಯ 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 ಏನಾಗ್ತೀರಿ, ನಾನು ಮಲ್ಲಯ್ಯ ಮಲ್ಲಯ್ಯ ಏನಾಗ್ತೀನಿ, ಎಲ್ಲಿದಾನ ಮಲ್ಲಯ್ಯ ಅಂತಂದ್ರ ಅವ್ರು, ನೀ ಮಲ್ಲಯ್ಯ ಮಲ್ಲಯ್ಯ ಎಲ್ಲಿ ಅಂದ್ರ ಶ್ರೀಶೈಲ ಪರ್ವತದಾಗದಾನ.
ಏನ? ಹಾ, ಅಲ್ಲಿದಾನ.
ಇಲ್ಲ ನನಗೆ ಇಲ್ಲೇ ಬಂದು ಭೇಟಿಯಾಗಿ ಈಗ ಒಂದು ಗಳಿಗೆ ಆಟ ತಾಸಿನ ಗಳಿಗೆ ಆಟಗಳಿಗೆ ಹಿಂದೆ ಭೇಟಿಯಾಗಿ ಅನ್ನ ಮೊಸರ ಬೇಡಿದ, ನಾ ಮನೆಗೆ ಹೋಗಿ ಮಾಡಿಕೊಂಡು ಬರೋದ್ರೊಳಗ ಮಾಯಾಗಿ ಹೋಗ್ಯಾನ, ಅವ ಎಲ್ಲಿದಾನ ಮಲ್ಲಯ್ಯ ಅನ್ನತಕ್ಕಂಥ ಮಾತ ಸಿದ್ದಾರಾಮ ಕೇಳಿದಾಗ, ಹುಚ್ಚ ಇಲ್ಲೆಲ್ಲಿದಾನೋ ಮಲ್ಲಯ್ಯ ಇರುದು
ಹೌದು. ಸಿರ್ಸಲ್ದಾಗ.
ಶ್ರೀಶೈಲಗಿರಿ ಒಳಗದಾನ.
ಹೌದು.
ಮಲ್ಲಯ್ಯ ಶ್ರೀಶೈಲಗಿರಿ ಒಳಗದಾನಂದ್ರ ಬಾ ನಮ್ ಜೋಡಿ ತೋರಿಸ್ತಾನ ತಂದಾಗ ಸಿದ್ದಾರಾಮ ಪಾದಯಾತ್ರೆಗೆ ಹೊಂಟಂತ ಕಂಬಿ ಐಗಳ ಜೊತೆ ಸಾರ್ವಜನಿಕರ ಜೊತೆ ಎಂಟತ್ತು ದಿನ ನಡೆಯುತ್ತ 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 ಸೊನ್ನಲಿಪುರದ ಈಗಿನ ಸೊಲ್ಲಾಪುರದಿಂದ ಶ್ರೀಶೈಲ ಪರ್ವತಕ್ಕೆ ಹೋಗ್ಬೇಕಾದ್ರೆ ಸುಮಾರು ಹದಿನೈದು ದಿನ ಆಯ್ತು.
ಹೌದು ಹೌದ್ರಿಯಪ್ಪ.
ಈಗ ಶ್ರೀಶೈಲ ಕರೆ ಹೋಗ್ಲಿ, ಗುಡ್ಡಾಪುರ ಕರೆ ಹೋಗ್ಲಿ, ಮಂತ್ರಾಲಯ ಕರೆ ಹೋಗ್ಲಿ, ಹಾದಿ ಬೀದಿಯಾಗಿ ಬೇಡಿದಂತ ಪಂಚಾಮೃತ ಮಾಡಿ ನೀಡುವಂತ ದಾನಿಗಳು ಹುಟ್ಟ್ಯಾರ್ರಿ ಶ್ರೀಶೈಲ.
ಹುಟ್ ಹುಟ್ಟಾರ್ಯಪ್ಪ.
ಅವಾಗ ಈಗಿನಂಗ ಅನುಕೂಲತೆ ಇದ್ದಿದ್ದಿಲ್ಲ.
ಏನೂ ಇಲ್ಲ.
ಹಾದಿ ಬೀದಿಯಾಗ ಏನು ಉಂಡ್ರು ನಮ್ದ ಒಯ್ಬೇಕು, ನಮ್ದ ತಗ ತಿನ್ಬೇಕು, ಹಿಂಗಿತ್ತ.
ತತ್ರ ನೀರು ಕುಡಿಬೇಕು.
ಮತ್ತ ಹೋಗವ್ರು ಅಟ್ಟ ಗಟ್ಟಿ ನಿಷ್ಠುರಾಗಿ ಹೋಗ್ತಿದ್ರು ಅವ್ರು.
ಹೌದು.
ಇಲ್ಲಿ ಹೆಚ್ಚು ಹೆಚ್ಚಿಗೊಮ್ಮೆ ಬೇಕು ಬೇಡ ಊಟ, ಇಲ್ಲಿ ಗುಡ್ಡಾಪುರಕ್ಕೆ ಹೋಗುದ್ರಾಗ ಬೇಡ, ನಮ್ಮ ಗುಡ್ಡಕ್ಕೆ ಬರೋದ್ರಾಗ ನೂರು ಕಡೆ ಎಡಕ ಬಲಕ ಊಟದ ವ್ಯವಸ್ಥೆ ಇಟ್ಟಿರ್ತಾರೆ ದಾನಿಗಳು.
ಇಟ್ಟಿರ್ತಾರ್ಯಪ್ಪ.
ಅವಾಗ ಇವ್ರು ದೇವ್ರಿಗೆ ಹೋಗಿಲ್ಲ ಏನ್ ಗೊತ್ತಿರ್ತತ್ರಿ.
ಹಿಂಗ ಶ್ರೀಶೈಲಕ್ಕೆ ಹೋಗಿ ಸಿದ್ಧಾರಾಮಗ ಆ ಕಂಬಿಯಿಂದ ಬಂದಂತ ಕಂಬಿ ಹೊತ್ತಂತ ಐಗಳು ಎಲ್ಲಾರು ಹೇಳ್ತಾರಪ್ಪ, ಮಲ್ಲಯ್ಯ ಮಲ್ಲಯ್ಯ ಎತ್ತಿದ್ರ ಇದು ನೋಡು ಮಲ್ಲಯ್ಯ ಅಂತ ಲಿಂಗಕ್ಕೆ ಕೈ ಮಾಡಿ ತೋರಿಸ್ತಾರ.
ಹಾ. ಹೌದು.
ಅವಾಗ ಸಿದ್ಧಾರಾಮಗ ಸಿಟ್ಟು ಬಂತು, ನನಗ ನವನಿ ಹೊಲ್ದಾಗ ಭೇಟಿಯಾದ ಮಲ್ಲಯ್ಯ ಇವ ಅಲ್ಲ, ಇವ ಮಲ್ಲಯ್ಯ ಅಲ್ಲ, ಕರಿ ಕಲ್ಲದಾನ, ಇವನಿಗೆ ಯಾಕೆ ನನಗ ತೋರ್ಸಾಕತ್ರಿ ಅಂತ ತಿಳ್ಕೊಂಡ ಸಿಟ್ಟಿಗೇರಿ ಗರ್ಭಗುಡಿ ಅಂತ ಹೊರಗೆ ಬಂದ.
ಹಾ. ಕರಿಕಲ.
ಮಲ್ಲಯ್ಯ ನನಗ ಅನ್ನ ಮೊಸರ ಬೇಡಿದಿ, ಓಡಿ ನನ್ನ ತಾಯಿ ಕಡೆಯಿಂದ ಮಾಡಿಸ್ಕೊಂಡು ಬರೋದ್ರಾಗ ಈಗ ಮಾಯಾಗಿ ಹೋಗಿದ್ದಿ.
ಹೌದು. ಹಾ.
ಅಲ್ಲಿ ಬಂದು ಹೆಂಗ ಬೇಡಿದಿ ನೋಡು, ಆ ಅನ್ನ ಮೊಸರ ಇಲ್ಲ ಐತಿ, ನೀ ಬರುತಕ ನಾ ಉಣ್ಣಲ್ಲ ತಿನ್ನಲ್ಲ, ನೀ ಬರ್ಲಿಲ್ಲ ಅಂದ್ರೆ ಇದೇ ಕಮರಿ ಕೊಂಡಿದ್ರ ಹಾರಿ ಪ್ರಾಣ ಕೊಡ್ತಾರ ಅಂತ ತಿಳ್ಕೊಂಡ ಯಾವಾಗ ನಿರ್ಧಾರ ಆಗಿ ಹಾರಕ್ ಹೋದ, ಅವಾಗ ಸಾಕ್ಷಾತ್ ಮಲ್ಲಿಕಾರ್ಜುನ ಬಂದ ಕೈ ಹಿಡಿದು ಎತ್ತಿಕೊಂಡ.
ಹೌದು.
ಹಿಂಗ ಯಾರಿಗೆ ಕಾದಾನ್ ನಿನ್ನ ಗುರು ಒಂದರೆ ಹೇಳಪ್ಪ,
ಒಂದರೆ ಹೇಳು ಪುಣ್ಯಾತ್ಮ.
ಆ
ಪುಣ್ಯಾತ್ಮ.
ಆನಂದ ಆಗ್ಬೇಕ. ಅವಾಗ ಸಿದ್ಧಾರಾಮಗ ಏನ್ ನವನಿ ಹೊಲ್ದಾಗ ಕಚ್ಚಾ ಭೇಟಿಯಾಗಿದ್ದೋಡ ನೋಡ್ರಿ, ಪರಮಾತ್ಮನಲ್ಲಿ ಭಾವ ಎಂತದೈತಿ.
ಹೌದು.
ತಿಂಗಳಾನಗಟ್ಲೆ ನಡ್ಕೋತ ನಡ್ಕೋತ ಶ್ರೀಶೈಲಕ್ಕೆ ಹೋಗ್ಯಾನ, ಅನ್ನ ಮೊಸರ ಮಾಡಿದಾನ, ಅದೇನೋ ತಾಜಾ ಇತ್ತನ, ಹಳಚಿದ ಅಂಬಲಿ ಆಗಿಬಿಟ್ಟಿತ್ತದ ಅನ್ನ ಮೊಸರ ಎಲ್ಲ ಕೂಡಿಕೊಂಡ ಅದನ್ನೇ ಆನಂದಾಗಿ ಕರ್ಕೊಂಡು ಕುಡಿದ ಸಿದ್ಧಾರಾಮಗ ಇವತ್ತ ಮೊದಲ ಸ್ಥಾನ ಮಲ್ಲಿಕಾರ್ಜುನ ಗುಡಿ ಒಳಗ ಸೊನ್ನಲಿಗಿ ಸಿದ್ಧಾರಾಮಂದೈತಿ.
ಹಾ. ಅಂಬಲಿ ಆಗ್ಬಿಟ್ಟಿತ್ತು. ಹೌದ್ರಪ್ಪ, ಹೌದು.
ಅಂತದೊಂದು ಉಳಿಸ್ರಿ ಜಗದೊಳಗ ಕೀರ್ತಿ. ಈಗ ನಾಳೆ ನಾವು ಹೋದ್ರ ಸುದಿಕ್ ನಮ್ದೊಂದು ಕೀರ್ತಿ ಉಳಿಬೇಕಪ್ಪ ಅಂತಂದ್ರ ಏನ್ ಮಾಡ್ಬೇಕು?
ನಿಮ್ಮದು ಹೋಯ್ತೈತಿ.
ಹೆಂಗ ಕೇಳ್ರಿ, ನೀವೇನು ಮಾತಾಡ್ಬೇಡ್ರಿ, ನಾ ಮಾತಾಡ್ತಾನ, ನೀವ್ ಎಷ್ಟು ಕೀರ್ತಿ ಉಳ್ಸೋದ್ರ ನನಗ್ ಬರ್ತೈತಿ.
ಹೌದು.
ಹೆಂಗ ನಾವು ಈಗಿನ ಮಕ್ಳದೀವಪ್ಪ ಅಂತಂದ್ರ ಅವ್ವ ಅಪ್ಪ ಇದ್ದಾಗ ಕಾಡಿದ್ರು ಬೇಡಿದ್ರು ಅವಕ್ಕ ಎತ್ತಿ ಒಂದು ತುತ್ತ ಅನ್ನ ನೀಡಂಗಿಲ್ಲ ಮಕ್ಕಳು.
ಹಾ.
ಹೋದ್ಮೇಲತ್ತ ಕಮ್ಮಗ ಫೋಟೋ ಇಟ್ಟೆ ನಮ್ಮ ಅಪ್ಪನ ಸಂಬಂಧ ಪುಣ್ಯತಿಥಿ ಮಾಡಿ ಬರ್ರಿ ಊಟಕ್ಕಂತೇಳಿ ಅವ್ರನ್ನ ಕರ್ಸುದ.
ಹಾ.
ಪಂಚಾಮೃತ ಅಡಿಗೆ ಮಾಡಿ ಮನ್ಯಾಗ ಹೆಣ್ಮಕ್ಳು ಬಂದು ಬಳಗ ಬೀಗರು ಬಿಜ್ರು ಕಾಯ್ತಿರ್ತಾರ. ಈ ಮಗ ಇನ್ನ ಅಲ್ಲೇ ಗೌಡ್ರು ಬಾರದಾಗ ಕುಂಡ್ರದ. ಗೌಡ್ರು ಸಿಟ್ಟಿಗೆ ಬರ್ಬೇಡ್ರಿ, ಇಲ್ಲ ವಿಷಯ ಹಿಂಗದಾವ.
ಏಯ್ ಹೇಳ್ಬಿಡ್ಲ ಹೇಳ್ಬಿಡ.
ಹೌದು ಹೌದ್ರಿ.
ಯಾಕ ಬಾಳಲ್ಲ ಹೇಳು ಅಂದ್ರ ನೀವ್ ಇಟ್ಟ ಹಾಳಾಗಾಕತ್ತೀರಿ, ಹಂಗಾಗ್ಬೇಡ್ರಿ. ಇಲ್ರಿ ನಮ್ಮ ಅಪ್ಪ ತಗೋತಿದ್ದ ಒಂದು ಬಾಟ್ಲಿ ತಂದಿಡ್ ನಾವು ನೇಮಕತ್ರಿ ತಂದಿಡ್ತಾರಲ್ಲ ಇವ್ರ, ಹಂಗಾಗಕ್ ಹೋಗ್ಬೇಡ.
ಇಡ್ತಾರ್ರಿಪ್ಪ, ಇಡ್ತಾರ.
ಒಳ್ಳೇದು ಸಿಕ್ಕತಿ, ಒಳ್ಳೆ ಗುರುವಿನ ಮಾರ್ಗದಾಗ ಹಾಡಾಕತ್ತೀರಿ. ಗೌಡ್ರ ನಮ್ದೊಂದು ವಿನಂತಿ ಐತಿ, ಇನ್ನೊಮ್ಮೆ ಸಿರ್ಸೈಲ್ ನಮಗೆ ಭೇಟಿ ಆಗೋದ್ರಾಗ ಏನು ಒಂದ್ ನೂರು ರೂಪಾಯಿ ನಿಮ್ಗೆ ಲುಕ್ಸಾನ್ ಆಗ್ಲಿಕ್ರೆ ಅದನ್ನ ಬಿಡಿಸ್ರಿ ಅವ್ರಿಗೆ, ಇದೊಂದು ವಿನಂತಿ ಐತಿ.
ಹೌದು.
ಇಟ್ಟ ಈಗ ನೋಡ್ರಿ, ಸಿರ್ಸೈಲ್ ಮುಖ ಈಗ ಲೈಟ್ದಾಗ ಮರ್ಕುರಿ ಒಳಗ ಚಂದ ಕಾಣಿಸ್ತೈತಿ, ಅಗ್ದಿ ಟಳ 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 ಬಂಗಾರದಂಗ ಹೊಳ್ಯಾಕತೈತಿ. ಹರ್ಯಾಗದ್ದ ತೊರವಿಗೆ ಯಾವಾಗ ಹೋದಾಗ ಕಟ್ಟಿ ಮೇಲೆ ಕೂತಾಗ ನೋಡ್ರಿ ನೀವು, ನಾ ಹೇಳಂಗಿಲ್ಲ, ಹಿಂಗ್ ತೂಡಿಸ್ತಿರ್ತಾರ. ಹಂಗ ರಾತ್ರಿ ಆನಿ ಕರಿ ಮಾಡ ಖರೀದಿ ಮಾಡೋರು ಬಹಳ ಮಂದ್ಯಾರ, ಹಗಲೊಂದು ಜೀವನಕ್ಕೆ ಖರೀದಿ ಮಾಡ್ಕೊರಿ. ಅದಕ್ಕ ಹೇಳ್ಯಾರ ಸಂತರು, ಸ್ವಂತದ ಜಾಗ ಸುಡಗಾಡದಾಗ ಕಾಯ ಮೌಳಿತಲ್ಲೋ ನಿಂದಿನ್ನ ಮ್ಯಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕುಂಡುದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೊಂಡುದೈತಿ ಜಂತಿಲ್ದ ಮನಿಯಾಗ.
ಯಾರ ಕುಡಿತಾರ ಅವರು ಅದೇ ಮಾಡೋದೈತಿ, ಕುಡಿಲಾರ್ದವ್ರು ಅದನ್ನೇ ಮಾಡ್ಬೇಕು.
ಹೌದೌದು.
ಹುಟ್ಟಿದ ಹುಳವೊಮ್ಮೆ ಸಾವುದು, ಕಟ್ಟಿದ ಮನಿಯೊಮ್ಮೆ ಬೀಳುದು ಸೃಷ್ಟಿಯ ನಿಯಮ ಇದ ತಂದಾರ.
ಅಂದಾರ್ಯಪ್ಪ.
ಹಂಗ ಆದ್ರೂ ಸುದಿಕ ನಾವು ಅದ ಕನೆಕ್ಟ್ ಆಗ್ಬಾರ್ದು, ಅದು ನಮಗಾಗಲಿ.
ಹೌದು.
ನಾವ್ ಆ ನೀರಿನೊಳಗೈತಿ, ಏನ್ ನೀರಿನ್ಯಾಗ ನಾವು ಐತೋ
ಐತಿ. ಇಲ್ಲ.
ಹೌದು.
ಎದ್ರಾಗ?
ನೀರಿನೊಳಗ.
ಹಾ, ನೀರಿನೊಳಗ, ನೀರಿನ ಮ್ಯಾಲ ಐತದ.
ನಾವು.
ಹ್ಞೂ, ಹಂಗ ನೀನು ಜಗ್ಗಾಕ್ ಹೋಗ್ಬೇಡ ಕಡೆ. ಅದಕ್ಕೆ ಹಂಗ ಆಗ್ಬಾರ್ದು. ವಿಷಯ ಯಾವತ್ತು ನಾವ್ ಏನೇ ಮಾಡ್ರು ನಮ್ಮನ್ನ ಬಿಟ್ಟು ಅದು ಹೋಗಿರ್ಬೋದು, ಅದ್ರ ಆಜ್ಞೆದೊಳಗ ನಾವಲ್ಲ, ನಮ್ಮ ಆಜ್ಞೆದಾಗ ಅದಿರ್ಬೇಕು.
ಹೌದೌದು.
ಹೌದೌದು.
ಅಂದಾಗ ನಾವೆಲ್ಲರೂ ಏನಾಗ್ಬೇಕಾಗೈತಿ? ಮಾನವರಾಗ್ಬೇಕಾಗೈತಿ.
ಹೌದು.
ಆ ಇದು ಆಗ ಮಾನವರಂದ್ರನ ಮುಂದೆ ಮಹಾತ್ಮ ಆಗಾಕ್ ಬರ್ತೈತಿ.
ಹೌದೌದು.
ಇವನ ಮಹಾತ್ಮ ಹೋಗಿ ದೇವ್ರಾಗವನ ಒಂದ್ ದಿವ್ಸ.
ಹೌದು.
ನೋಡ್ರಿ, ನೂರಾರು ಕಲ್ಲುಗಳ ತಂದಾರ, ಕೋಟಿಗಟ್ಲೆ ಖರ್ಚು ಮಾಡಿ ಇಲ್ಲಿ ಇಟ್ಟಾರ. ಇದೇ ಕಲ್ಲನ ಒಳಗ ಜಗಲಿ ಮೇಲೆ ದೇವರಾಗ್ಯದ, ಬಾಗಲಿ ಕಟ್ಟಿಗೆ ಕಲ್ಲಾಗ್ಯದ.
ಕಲ್ಲಾಗ್ಯದ, ಹೌದು.
ಈ ಕಟ್ಟಿಗಾದ ಕಲ್ಲ ಮತ್ತು ಒಳಗಿನ ದೇವರಾದ ಕಲ್ಲ ಏನು ಬ್ಯಾರೆ ಬೇರೆ ಅದಾವನ?
ಎಲ್ಲ ಒಂದರಿಲೆ.
ಯಾಕೆ ಒಂದೇ ಅದಾವ ಮತ್ತೆ ಯಾಕೆ ಬ್ಯಾರೆ ಬೇರೆ ಕುಣ್ಸೇರಿತನ?
ಯಾಕ್ರಿಪ್ಪ?
ಇದು ಸಾವಿರ ಪೆಟ್ಟು ತಿಂದತಿ ಒಳಗ ದೇವರಾಗಿದ್ದ.
ಹೌದೌದು.
ಕಟ್ಟಿಗೆ ಇದ್ದಿದ್ದು ಶಿಲ್ಪಕಾರ ಕಟ್ಟೊಳಗೆ ತಳ್ಳತ್ತಿದ್ ಒಡಿತ ಅಂದ್ರ ನಿನ್ನ ಏಟು ನಾ ತಾಳಂಗಿಲ್ಲತ್ತ.
ಹಾ.
ಯಾವ್ದು ತಾಳಂಗಿಲ್ಲ ಅಂದತಿ, ಇದು ಗೌಡ್ರ ಮನಿ ಬಾಗಲ ಮುಂದೆ ಚಪ್ಪಲ ಕಳೆಯಲ್ಲಿ ಕೂತತಿ. ಯಾವ್ದು ತಾಳೈತಿ ಅದು ದೇವರಾಗಿ ಕೂತತಿ.
ಹೌದು.
ಏನ ದೇವ್ರಾಗವ ಏನ ದೇವಾಗವ? ಈಗ
ಹೆಂಗ್ ಮಾಡವ ಸಿರ್ಸಿಲ್ಲ?
ಏ ಏನ್ ಪ್ರಯತ್ನ ಏನ್ ಪ್ರಯತ್ನ ಮಾಡ್ತಾರೆ ಇಬ್ರು?
ಸಿರ್ಸಲಿಗೆ ಯಾಕ ಪ್ರಯತ್ನ ಹೊತ್ತೇರು ತಕ ಮಾಡ್ರಿ. ಅದಕ್ಕ ಸುಂದರವಾಗಿರ್ತಕ್ಕಂಥ ನನ್ನಪ್ಪ ಸೊನ್ನಲಿಗಿ ಶ್ರೀ ಸಿದ್ಧಾರಾಮ ಮಲ್ಲಯ್ಯನ ಹುಡುಕುತ್ತ ಶ್ರೀಶೈಲ ಪರ್ವತಕ್ಕೆ ಯಾವ ರೀತಿ ಹೋದನತಕ್ಕಂಥದ್ದೊಂದು ನಾಲ್ಕು ಕೋಡಿ ಭಕ್ತಿ ಪದವನ್ನು ಹಾಡಿ ಇನ್ನ ನಮ್ಮ ಸಾಬು ಮಾಸ್ತರಿಗೆ ಅವಕಾಶ ಕೊಡೋನು.
ಕೊಡುನ್ರಿಪ್ಪ.
ಕೇಳ್ರಿ, ಬಹುಶಃ ನಾಳೆ ರಾಷ್ಟ್ರದ ಮಾಜಿ ಪ್ರಧಾನಿ ದೇವೇ ಯಾರವ್ರು, ಸಾರಿ, ಮನಮೋಹನ್ ಸಿಂಗ್ ಒಬ್ರು ಹೋಗ್ಯಾರ.
ಮೋದಿ ಅವ್ರಿ.
ನಾಳೆ ಒಂದ್ ಮತ್ತೆ ಸೂಟಿ ಆದ್ರೆ ಚಲೋ ಅಕ್ಕ ಶಾಲಿಗೆ, ಹೌದಿಲ್ಲ? ಇಲ್ಲಪ್ಪ ಅಂದ್ರ ಮತ್ತ ನಾವು ನಿಂತ್ಕೊಂಡ ಕಣ್ಣು ತೆರೆಯಬೇಕಾಕತಿ ಮಕ್ಕಳ ಮುಂದ.
ಹೌದು.
ಏನು?
ಭವಿಷ್ಯತ್ ಪಗಾರ.